Hey guys, welcome back to Vlogger Kannadiga YouTube channel. Second video for the Balu Belagundi YouTube channels. ನಮ್ಮ ಬಾಳು ಬೆಳಗುಂದಿ ಅವರ ಎರಡನೇ ವಿಡಿಯೋ ಮಾಡ್ತಾ ಇದ್ದೀವಿ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ. ಎಲ್ಲರೂ ಸಹಕರಿಸಬೇಕಾಗಿ ಮತ್ತು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಬೇಕಾಗಿ ವಿನಂತಿ. ಹಾಗೆಯೇ ನಮ್ಮ ಬಾಳು ಬೆಳಗುಂದಿ ಬಗ್ಗೆ ಮಾತಾಡೋದಾದರೆ, ಇವರು ಮದುವೆ ಆಗೋೈತೆ. ಇವರು ಮದುವೆ ಆಗಿ ಅವರಿಗೆ ಮಕ್ಕಳಿದಾವೋ ಇಲ್ವೋ ಅದಂತೂ ನಮಗೆ ಗೊತ್ತಿಲ್ಲ. ಬಟ್ ಮದುವೆ ಆಗಿರೋದಂತೂ ನಿಜ. ಸರಿಗಮಪಗೆ ಬಂದು ಭರ್ಜರಿ ಮಾಡ್ತಿರುವ ನಮ್ಮ ಬಾಳು ಬೆಳಗುಂದಿ ನಮ್ಮ ಜನಪದ ಹಾಡುಗಳ ಸರ್ದಾರ ಅಂತಲೇ ಹೇಳ್ಬೋದು. ಈ ವಾರದ ಯಾವ ಥರ ಆಟ ಆಡ್ತಾರೆ, ಯಾವ ಥರ ಆಡ್ತಾರೆ ಅಂತ ಕಾದು ನೋಡೋಣಂತೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾಯಿರಿ, ಹಾಗೆಯೇ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾರೆ. ಇದೇ ಥರ ಉನ್ನತ ವ್ಯಕ್ತಿಗಳ ನಮ್ಮ ಚಾನಲ್ ಒಳಗೆ ನಾವು ವಿಡಿಯೋ ಹಾಕಿದ್ದೀವಿ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಗಾಯ್ಸ್. ನೆಕ್ಸ್ಟು ಮತ್ತೆ ಬಾಳು ಬೆಳಗುಂದಿ ಜೊತೆಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಷ್ಟವರೆಗೂ tata, bye bye so much guys, bye bye, thank you so much.